ಪೃಥ್ವಿ ಮಾಮ ಮಾಡಿರೋದು.
ಮತ್ತೆ ಕಣ್ಣ ಇದೆ.
ಹ್ಞೂ, ಕಣ್ಣೆಲ್ಲ ಇದೆ.
ಯಾಕೆ?
ತಗೋಬಾ ನೋಡೋಣ ಏನದು ಅಂತ ಹೇಳು. ನಿಧಾನ ನಿಧಾನ. ಏನೇನೈತೆ ಅದ್ರಾಗೆ?
ಇಲ್ಲಿ.
ಅದ್ರೊಳಗಡೆ ಏನೇನೈತೆ? ಇದೆಲ್ಲ ಏನೇನು?
ಕಲರ್.
ಇದು ಯಾವ ಕಲರು?
Blue colour.
ಇದ್ರೊಳಗಡೆ ಏನೇನಿದೆ?
ಕಣ್ಣು.
ಮತ್ತೇನಿದೆ?
ಬಾಯಿ.
ಮತ್ತೇನಿದೆ? ಕೈ.
ಕೈ.
ಹಾಂ.
ಕೈ ಹಿಂಗೆ ಹಾಕೊಳ್ಳೋದು.
ಹ್ಞೂ.
ಆಮೇಲೆ ಹಿಂಗೆ ಹಾಕೊಳ್ಳೋದಾ?
ಹ್ಞೂ. ಹ್ಞೂ.
ಅದೇನು? ಅದೆಲ್ಲ ಕಿತ್ತಾಗಿದೆ.
ಹಾಂ, ಗೀತಾಗಿದೆ.
ಯಾಕೆ ಕಿತ್ತಾಕಿದ್ದು?
ಹ್ಞೂ, ಯಾರು ಗೊತ್ತಿಲ್ಲ, ಕಿತ್ತಾಗಿದೆ. ಹ್ಞೂ.
ಪೃಥ್ವಿ.
ಹ್ಞೂ.
ಇದೇನು?
ರೋಬೋ.
ಹೆಂಗ್ ಮಾಡುತ್ತೆ?
ಹಿಂಗಾಡುತ್ತೆ. ಇದ್ಯಾರಿದು? ಇದ್ಯಾರಿದು?
ಅಜ್ಜಿ.
ಅಜ್ಜಿನ? ಯಾರಜ್ಜಿ? ನಿಮ್ಮ ಅಜ್ಜಿನ? ಯಾರದು?
ಅಜ್ಜಿ.
ಅಜ್ಜಿನಾ? ತಿನ್ನು ತಿನ್ನು, ಓಪನ್ ಮಾಡ್ಕೊ ಅಮ್ಮ, ಓಪನ್ ಮಾಡ್ಕೊಡಮ್ಮ ಅದು. ಇಲ್ಲ ಇಲ್ಲ, ಓಪನ್ ಮಾಡಿಲ್ಲ ಅದನ್ನು. ಅರ್ಧಮ್ಮ? ಇಲ್ಲ, ಇಲ್ಲ ಇಲ್ಲ. ಹ್ಞೂ, ಹರಿಯಮ್ಮ. ಹ್ಞೂ, ತಿನ್ನು.
ಚಿಕ್ಕಿ. ಚಿಕ್ಕಿ ತೆಗಿಯಲ್ಲ.
ಸ್ವೀಟ್ ಇದ್ದಾಗಿತ್ತು.
ಕರ್ಕೊಂಡು ಕುಂದಿರ್ತಾರೆ, ಕುಂದಿರ್ತೀನಿ ನೋಡು.
ಕೂರ್ಸಿರು, ನೀನು ಯಾಕೆ ಕುತ್ಕೊಂತೀನಿ? ನಾನು ಕುತ್ಕೊಂತೀನಿ. ಅದೇ ಆಯ್ತಾ, ಸೇಟು ಇಲ್ಲೇ ಇದ್ದಾನೆ ಹಿಂಗೆ.
ಬೇಕಂತ.
ನೋಡು, ನೀ ತಿಂತಾ ಇದೆಯಲ್ಲ, ಒಂದು ಹಾಕಿ ದೂರ ಅಲ್ಲಿ ಹಾಕಿ, ಹಿಂಗೆ ಹಾಕು ದೂರ, ಸಿಕ್ಕಲ್ಲ ಅದಕ್ಕೆ. ಹಾಂ, ಬಾಯ್ ಬಾಯ್ ಕಡೆ.
ಇದಲ್ಲ. ಅದು ಹಿಂಗೆ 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 ಯಾಕೆ?
ಅದು ಸಿಗ್ತಾ ಇಲ್ವಲ್ಲ, ಅದಕ್ಕೆ ಹಂಗೆ ಹಾಕಿದ್ದು. ಬಾ ಬಾ.
ಅದಕ್ಕೆ ಅಲ್ಲಿ ಅದಕ್ಕೆ ಹಿಂಗ್ ಬರುತ್ತೆ.
ಹ್ಞೂ, ಅಮ್ಮ ಕರೆದ್ರೆ ಹೋಗು ಆಯಿತಾ? ಹೋಗ್ಬೇಡ ಅಂತ ಹೇಳ್ತಾರೆ ನಿನ್ನ ಹತ್ರ. ಹ್ಞೂ, ನಿನಗೆ ಅಮ್ಮನ ಹತ್ರ ಚೆನ್ನಾಗಿರ್ಬೇಕು ಹೇಳ್ಬೇಕು. ಅಮ್ಮ ಹುಷಾರಿಲ್ಲಮ್ಮ ನನಗೆ, ಹಿಂಗೆ ಆಗಿದ್ದೆಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗು ಅಂತ ಹೇಳ್ಬೇಕು ಆಯಿತಾ? ನೋಡು, ಇಷ್ಟೆಲ್ಲ ಗಾಯ ಆಗಿದೆ, ಸುಮ್ಮನೆ ಒಂದು ಫೋನ್ ಮಾಡಿಲ್ಲ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಆಗಿತ್ತು ಮೊಬೈಲು. ಹ್ಞೂ
ಮುಖ ಮುಖ ಕಾಯ್ತದೆ.
ಬಾ.
ಬಾಯಲ್ಲಿ ಸಿಗತ್ತಾ?
ಹ್ಞೂ
ದೂರ ಇದ್ರೆ ಸಿಗಲ್ವಾ?
ಹ್ಞೂ ಹ್ಞೂ
ನಿನ್ನ ಆಗ್ತಾ ಇದೆ.
ಹ್ಞೂ ಹ್ಞೂ.
ಯಾಕೆ?
ನೀನು ನನ್ನ ಹತ್ರ ಕುತ್ಕೊಂಡಿದ್ದೀಯಲ್ಲ, ಅದಕ್ಕೆ. ಯಾಕಮ್ಮ ಸ್ವೀಟಿ?
ಯಾಕೆ ಬಂತೆ?
ಹ್ಞೂ ಹ್ಞೂ ಹ್ಞೂ
ಗಾಡಿಗೆ ಹೆಸರು ಇರಲ್ಲ, ಗಲೀಜಿರಲ್ಲ ಈಗ.
ಹ್ಞೂ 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 ಹ್ಞೂ
ಯಾಕೆ ನಿಂಗ ಕಿಕ್ಕಳಿಗ? ಕಿಕ್ಕಳಿಗ
ಹ್ಞೂ
ಯಾಕೆ ಹಂಗೆ?
ಹ್ಞೂ
ಕಚ್ಚೆ ಬಿಳಿ ಕೊಡ್ತಾರೆ ಅಂತನಾ?
ಹ್ಞೂ
ಆಮ ಅದಾದ
ಹ್ಞೂ ಹ್ಞೂ
ಪುಟ್ಟಿ ಮ್ಯಾಮಂದು ಅಣ್ಣನ ಆಗ್ತಾ ಇದೆ ಗಾಡಿ.
ಹ್ಞೂ ಹ್ಞೂ.
ಯಾಕೆ ಗೊತ್ತಿತ್ತ?
ಅದು ಸುಮ್ಮನೆ ಹಾಕಿರೋದಮ್ಮ. ಹ್ಞೂ.
ಇದನ್ನು
ಅದಾ ಔಷಧಿ ಬಾಟ್ಲು. ಹ್ಞೂ.
ಅವತ್ತು ಪಾದ ಮಾಡಿದ್ದೀನಿ.
ಹ್ಞೂ ಹ್ಞೂ ಪೌಡರ್ ಹಾಕಿದ್ರಾ?
ಇಲ್ಲೆಲ್ಲ ಪಿಂಕು
ಪಿಂಕ್ ಕಲರ್ ಪೌಡರ್ ಹಾಕಿದ್ರಾ?
ಹುಳ ಬರುತ್ತಲ್ಲ ಅದಕ್ಕೆ.
ಹಾಂ.
ಅವತ್ತು
ಹ್ಞೂ ಹ್ಞೂ ಹ್ಞೂ
ಖಾರ ಹಾಕಲ್ಲ, ಸ್ವಲ್ಪನ ಖಾರ. ಯಾಕೆ
ಗೊತ್ತಿಲ್ಲ.
ಚಪ್ಪಲಿ ಹಿಂಗ್ ಬಂತಲ್ಲ ಈಗ
ಹ್ಞೂ ಹ್ಞೂ
ಏನಕ್ಕೆ
ಒಂದು ಪೀಸ್ ಇದಕ್ಕೆ ಹಾಕು, ನಾನು ಹಾಕಿದೆ ಒಂದು. ಸಾಕು. ಹ್ಞೂ, ತಿನ್ನು.
ಅಲ್ಲಿ ಕಾಳಕ್ಕ
ಹ್ಞೂ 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 ತಿನ್ನು, ನೀ ತಿನ್ನು, ಬೇಡ, ನೀ ತಿನ್ನು, ನೀ ತಿನ್ನು.
ಹಿಂಗೆ ಸಿಗತ್ತಾ? ಅದಕ್ಕೆ ಹೊತ್ತಲ್ಲಿ ಹುಳ ಬರುತ್ತಾ?
ಹ್ಞೂ.
ಅವತ್ತಿಲ್ಲಿ ಗಾಳಿ ಆಗಿತ್ತು,
ಏನಕ್ಕೆ?
ಉಗುರು ಆಚೆ ಬಂದಿತ್ತೈತೆ.
ಹ್ಞೂ, ಅಮ್ಮ ಕಟ್ ಮಾಡಲ್ಲ ಯಾಕೆ? ನಾನೇ ಕಚ್ಕೊಂಡ? ಹಂಗೆಲ್ಲ ಕಚ್ಕೋಬಾರ್ದಮ್ಮ. ಅಮ್ಮ, ಹ್ಞೂ, ಅಮ್ಮ ಹತ್ರ ಹೇಳ್ಬಿಟ್ಟು ಇದು ಮಾಡ್ಬೇಕು, ಕಟ್ ಮಾಡಿಸ್ಕೋಬೇಕು, ಆಯಿತಾ?
ನಾನಲ್ಲ,
ಅಮ್ಮ ಹತ್ರ ಹೇಳ್ಬಿಟ್ಟು ಹಾಂ ಕಟ್ ಮಾಡಿಸ್ಕೋಬೇಕು. ಅಮ್ಮ ಕಟ್ ಮಾಡು ನನಗೆ ಅಂತ ಹೇಳ್ಬೇಕು.
ಬ್ಯಾಂಡೇಜ್ ಹಾಕಿತ್ತಮ್ಮ, ಬ್ಯಾಂಡೇಜ್ ಹಾಕಿತ್ತು.
ಹ್ಞೂ, ಬ್ಯಾಂಡೇಜ್ ಹಾಕಿತ್ತಾ? ಗುಡ್ಡಮ್ಮ.
ಆಮೇಲೆ ಬಿಚ್ಚಿಬಿಟ್ಟೆ.
ಹೌದಾ?
ಅದು ಹಾಕಿಕ್ ಬಂದಿಲ್ಲ, ಅದು ಟೈಟಿಗಿಲ್ಲ, ಸುಮ್ಮನೆ
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ ಇದೆ.
ಹ್ಞೂ
ಏನಂತೆ
ಹ್ಞೂ
ನಿನ್ನ ಕರಿತಿದೆ ನೋಡು, ಫೋಟೋ ತೆಗಿ ಅಂತ.
ಹ್ಞೂ ಹ್ಞೂ
ತೆಗಿಯೋದಕ್ಕೆ
ಹ್ಞೂ ಹ್ಞೂ ತೆಗೆದಿದ್ದ.
ಅಂತ
ಹ್ಞೂ ಹ್ಞೂ
ಕಣ್ಣಲ್ಲಿ ಏನೋ ಗಲೀಜು ಬರ್ತದೆ.
ಹೌದಾ? ಹ್ಞೂ, ಆಯ್ತವಾ, ಆಯಿತು.
ಅದು ಯಾರಿಗೆ?
ಹ್ಞೂ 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 ಹ್ಞೂ.
ಸೀಟಿಗ ಸ್ವಲ್ಪ ಇದೆ.
ತಿನ್ನು ತಿನ್ನು, ನನ್ನ ಮಜಾ, ನನ್ನ ಮಜಾ. ಅಲ್ಲಾಕು, ಒಲೆಯಲ್ಲಿ ಹಾಕು, ಒಲೆಯಲ್ಲಿ ಅಲ್ಲಾಕು, ಅಲ್ಲಿ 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 ಮಾ, ಅಲ್ಲಿ ಅಲ್ಲಿ ಅದ್ರೊಳಗಡೆ ಹಾಕು. ಹಾಂ, ವೆರಿ ಗುಡ್.
ಬಿಸಿದ.
ಹಾಂ ಹಾಂ, ಬಾ.
ನಾನು ಅವಾಗ ಈ ಡಸ್ಟ್ಬಿನ್ನಿಗೆ ಹಾಕಿದೆ.
ಹೌದಾ? ಹ್ಞೂ, ಆಗಲಿ ಬಾ, ಒಳ್ಳೆ ಗುಡ್ ಗರ್ಲ್ ನೀನು.
ಹಿಂಗೆ ಹಿಂಗ್ ಮಾಡಿದೆ, ಬೀಗ ನನ್ ಬೀಗ ಇಕ್ಕಿದೆ.
ಹೌದಾ?
ಇದೆ.
ಬ್ಯಾಟ್.
ಹೆಂಗಾಡೋದು ಇದು?
ವಾಚ್.
ಏನೂ ಇಲ್ಲ.
ಹ್ಞೂ, ಅದೆಲ್ಲ ರಿಪೇರಿ ಆಗಿದೆಲ್ಲ, ಅದಕ್ಕೆ ಬಿಸಾಕಿದ್ರೆ ಆಟ ಆಟ ಆಡೋದಕ್ಕೆ.
ಉಪ್ಪಿನ
ಹ್ಞೂ ಹ್ಞೂ.
ನೀನಮ್ಮ ಓ ಟೆನ್ಷನ್ ಮಾಡ್ಕೋಬೇಡ, ಸಾಯಂಕಾಲ ಮಾತಾಡ್ತಾನೆ, ಸುಮ್ಮನೆ ಇರ್ ನೀನು.
ಉಪ್ಪಿ ಅಲ್ಲ.
ಹಾಂ.
ಈ ವಾರ ನೀನ್ ಹೋಗ್ಬೇಡ, ನೀನ್ ಹೋಗ್ಬೇಡ ಗಂಡ.
ಏ, ಫೋನ್ ಮಾಡ್ಬೇಡ ಅವ್ರಿಗೇನು.
ಚಿನ್ನು ಗೊಂಬೆ.
ಏ ಚಿಕ್ಕಪ್ಪ, ಚಿಕ್ಕಪ್ಪ, ಮಮತಾವ್ರಿಗೇನು ಫೋನ್ ಮಾಡ್ಬೇಡ.
ಓ. ಇಲ್ಲ ಇಲ್ಲ, ಮಾತಾಡ ಮಾಡು ಚಿನ್ನಿ.
ಹಾ.
ಹ್ಞೂ, ಬಾಯ್. ನೀನು ಬರ್ತೀನಿ, ಸಾಯಂಕಾಲ ಬರ್ತೀನಿ. ಹ್ಞೂ, ಮಾತಾಡ್ತೀನಿ. ಹೋಗ್ಬೇಡ, ಇಲ್ಲ ಇರು.
ಏನಂತೆ?
ಹ್ಞೂ
ಹೋಗ್ಬೇಡ, ಇಲ್ಲೇ ಇರೋಂತ.
ಹ್ಞೂ
ಮೂಚಿದೆ ಇದಲ್ಲೇ.
ಹ್ಞೂ.
ಯಾಕೆ ಕಿತ್ತನ ಅನ್ನತ್ತ? ಏಯ್,
ಮುತ್ತ ಕೊಡ್ತಾ ಇರೋದು.
ನಗ್ತಾ ಇದೆ. ಈರುಳ್ಳಿ ತಿನ್ಬಾರ್ದು.
ನಮ್ಮ ಜಾಣೆ ಬಂಗಾರ ಇದು.
ಈರುಳ್ಳೆಲ್ಲ ತಿನ್ಸ್ಬಾರ್ದು, ಖಾರ ಆಗತ್ತೆ.
ಹ್ಞೂ ಹ್ಞೂ
ಹಿಂಗೆ ನಾನು ತಿಂದಿದೆ.
ಹ್ಞೂ ಹ್ಞೂ. ನೀರು ಬಿಡ್ತೀಯಾ?
ಹಾ.
ನೀರು ಬೇಕಾ? ಬಾ, ಕೊಡ್ತೀನಿ. ಇಟ್ಕೊಂತೀಯಾ?
ಊರ
ಹ್ಞೂ
ಚಿಕ್ಕದ.
ಹ್ಞೂ, ಚಿಕ್ಕ.
ಯಾಕೆ? ಅಕ್ಕ?
ಹ್ಞೂ, ಕುಡಿ.
ಅದು ಚೆಲ್ಲಿಬೇಕಂತ.
ಹ್ಞೂ.
ಸಾಕಾ? ಇನ್ನೂ ಸ್ವಲ್ಪ ಕುಡಿಮ್ಮ, ಜಾಸ್ತಿ ಕುಡಿಬೇಕು ನೀರು. ನೀರು ಜಾಸ್ತಿ ಕುಡಿಬೇಕು, ಹೆಲ್ತು ಚೆನ್ನಾಗಿರುತ್ತೆ.
ಯಾಕೆ?
ನೀರು ಜಾಸ್ತಿ ಕುಡಿಲಿಲ್ಲ ಅಂದರೆ ಹುಷಾರಿಲ್ದಂಗೆ ಆಗುತ್ತೆ, ಆಯಿತಾ? ನೀರು ಚೆನ್ನಾಗಿ ಕುಡಿಬೇಕು. ಇಲ್ಲಾಂದ್ರೆ ಕುಡಿ ಇನ್ನೂ ಸ್ವಲ್ಪ. ನೀರು ಚೆನ್ನಾಗಿ ಕುಡಿಬೇಕು, ಚೆನ್ನಾಗಿ ಊಟ ಮಾಡಬೇಕು, ಆಟ ಆಡಬೇಕು. ಹ್ಞೂ. ಅಜ್ಜಿ ಮಲ್ಕೊಂಡೈತಾ? ಹ್ಞೂ
ಯಾವತ್ತು
ಹ್ಞೂ ಹ್ಞೂ ಹ್ಞೂ
ಲಾಭತ್ತಲ್ಲ ಆಟಾಡ್ತೀನಿ, ಲಾಭತ್ತಲ್ಲಿ.
ಹ್ಞೂ. ರೋಬೋಟಲ್ಲಿ ಆಟ ಆಡ್ತೀಯಾ? ಬಾ. ರೋಬೋಟು ಬೇಡ, ಇದನ್ನು ಕೊಡ್ತೀನಿ ಗೊಂಬೆದಲ್ಲಿ, ಇದ್ರಲ್ಲಿ ಆಟ ಆಡು.
ಅವು ತೆಗಿಬಿಡ, ಅವು ತೆಗಿಬಿಡ.
ನಾ ಕೊಡ್ತೀನಿ ಬಿಡು ಮತ್ತೆ.
ಅಲ್ಲ ಅದ ಕಾರ್ಗಳು
ಯಾವುದು ಎಲ್ಲಿದೆ ಕಾರ್?
ಇಲ್ಲ ಕಾರ್.
ಇಲ್ಲೆಲ್ಲ ಓ ಕಾರಿದಮ್ಮ.
ಬೈಕು.
ಆಟ ಆಡು ಬಾ, ಆಟ ಆಡು, ಆಟ ಆಡು ಬಾ.
ನೋಡಿ, ಹಿಂಗ್ ಬರುತ್ತಲ್ಲ ಮನೆ ಹತ್ರ, ಹಿಂಗೆ ಬರ್ಬೇಕು.
ಹ್ಞೂ ಹ್ಞೂ
ಮನೆ ಇರ್ಬೇಕಲ್ಲ,
ಹ್ಞೂ
ಇಲ್ಲಿ ಇರ್ಬೇಕು ಮನೆ.
ಹ್ಞೂ ಹ್ಞೂ ಹ್ಞೂ
ಮನೆ ಇರ್ಬೇಕು. ಮನೆ ಮನೆ ಇರು.
ಹ್ಞೂ ಹ್ಞೂ
ತಗವ
ಹ್ಞೂ.
ತಗವ.
ಮನೆ ಅದು ಬರಲ್ಲ, ಅದು ಮನೆ. ನೀನು ಪಾರ್ಕ್ ಮಾಡು, ಗಾಡಿ ಎಲ್ಲ ಪಾರ್ಕ್ ಮಾಡಿ ಇಲ್ಲಿ, ಇಲ್ಲಿ ಪಾರ್ಕ್ ಮಾಡು. ಗಾಡಿ ಹೆಂಗೆ ಓಡುತ್ತೆ? ಹ್ಞೂ
ಕಿತ್ತಾಕಿದೆ ಪುಟ್ವಿ.
ಹ್ಞೂ. ಇಲ್ಲ, ನೀವು ಆಟ ಆಡು. ಹ್ಞೂ ಹ್ಞೂ
ಅಪ್ಪ ಚಾಚಿ ಅಲ್ಲಿ ಕೂತ್ಕೋ, ಕೈ ಹಿಡ್ಕೊಂಡು ಹಿಡ್ಕೊ.
ಹ್ಞೂ. ವಾವ್.
ಇದು ಕಿತ್ತಾಕಿದೆ.
ಹ್ಞೂ ಹ್ಞೂ
ಇನ್ನೂ ಸಾಕು ನಂಗೆ.
ಹ್ಞೂ.
ಇದು ಮಾತ್ರ, ಇದು ಮಾತ್ರ
1 2 3 4.
ಕಿತ್ತಾಕಿದೆ.
ಹ್ಞೂ ಹ್ಞೂ ಹ್ಞೂ.
ಇನ್ನೂರು ಇದು ಕಿತ್ತಾಕಿದೆ.
Very good.
ಮನೆ ಮನೆ ಇವಾಗ ಮನೆ ಫಸ್ಟ್ ಬೇಡ.
ಹ್ಞೂ ಹ್ಞೂ. ಎತ್ಕೊಂಬ, ಎತ್ಕೊಂಬ,
ಅಜ್ಜಿ ಇದೆ.
ಎತ್ಕೊಂಬ, ಹೋಗು, ಎತ್ಕೊಂಬ,
ಅಜ್ಜಿ ಇದೆ.
ಎತ್ಕೊಂಬ. ಏನು ಮಾಡಲ್ಲ ಹೋಗು, ಅಜ್ಜಿ ತಾನೇ. ಎತ್ಕೊಂಬ, ಎತ್ಕೊಂಬ. ಮನೆ ಮಲ್ಕೊಂಡಿದ್ಯಾ? ಹೋಗು, ಎತ್ಕೊಂಬ,
ನಿಂದ
ಎತ್ಕೊಂಬ ಮನೆ. ಹ್ಞೂ, ಹೋಗು, ನಡಿ, ಬರ್ತೀನಿ.
ನಿಂದ.
ಹ್ಞೂ ಹ್ಞೂ ಬಾ.
ಸುಮ್ಮನೆ.
ಹ್ಞೂ, ಸುಮ್ಮನೆ.
ಯಾರು ಮಾಡ್ಕೊಟ್ಟಿದ್ದು
ಹ್ಞೂ
ಇದನ್ನು?
ಹ್ಞೂ.
ತಂದ.
ಹ್ಞೂ.
ಇಲ್ಲಿ ಇಲ್ಲ.
ಹಾಂ, ಪೃಥ್ವಿ ಪೈಸಾ ಹಾಕೋದಾರೆ.
ಹಾಕೋದು. ಆ.
ಪೃಥ್ವಿ ಮಾಮ ಪೈಸಾ ಹಾಕ್ತಾರೆ.
ಯಾಕೆ?
ಹಾಂ.
ಯಾಕೆ ಸುಮ್ಮನೆ? ಅಪ್ಪ ಅದು ಹಿಂಗೆ ಮನೆ ಬರ್ಬೇಕಲ್ಲ, ಐತೆ.